ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಹೂವಿನಂತೆ ಮೃದುವಾದಂಥ ಆಪಂ ಅಥವಾ vellappam ಯಾವ ತರ ಮಾಡೋದಂತ ಈ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ತೋರಿಸ್ತೀನಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೀವು ಫಸ್ಟ್ ಟೈಮ್ ಮಾಡೋದಾದ್ರೂ ಅಥವಾ ಆಪಂ ಮಾಡಿ ಕರೆಕ್ಟಾಗಿ ಬರಲ್ಲ, ಸರಿಯಾಗಿ ಬರಲ್ಲ ಅನ್ನೋರು ಇದೇ ರೀತಿಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಪರ್ಫೆಕ್ಟ್ ಆಗಿರುತ್ತೆ. ಇದೇ ರೀತಿಯಲ್ಲಿ ಮಾಡಿದ್ರೆ ನಿಮಗೂ ಪರ್ಫೆಕ್ಟ್ ಆಪಂ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸುಲಭವಾಗಿ ಮಾಡುವಂತ ಒಂದು ಅದು ರೆಸಿಪಿ ಇದು. ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು, ಜಾಸ್ತಿ ಕೆಲಸ ಏನೂ ಇಲ್ಲ. ತುಂಬಾನೇ ಸುಲಭವಾಗಿ ತುಂಬಾನೇ ಚೆನ್ನಾಗಿರುತ್ತೆ ಇದು. ನಿಮ್ಗೆ ನೋಡುವಾಗ್ಲೇ ಗೊತ್ತಾಗ್ಬೋದು, ಹೂವಿನ ತರ ಇರುತ್ತೆ, ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ ಇದು. ಬನ್ನಿ ನೋಡೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದ್ರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿಲ್ಲಿ, ಇದಕ್ಕೋಸ್ಕರ ನಾನಿವಾಗ ಈ ಒಂದು ಗ್ಲಾಸಲ್ಲಿ ಮೂರು ಗ್ಲಾಸ್ ವೈಟ್ ರೈಸ್ ತಗೊಳ್ತಾ ಇದ್ದೀನಿ. ವೈಟ್ ರೈಸ್ ಅಂದ್ರೆ ನಾವು ಇಡ್ಲಿ ದೋಸೆ ಎಲ್ಲ ಮಾಡ್ತೀವಲ್ಲ ಅದೇ ರೈಸು. ನಾವು ಮಂಗಳೂರು ಕಡೆ ಎಲ್ಲ ಬೆಲ್ತಿಗೆ ಹಾಕಿ ಅಂತ ಹೇಳ್ತೇವೆ, ಅದೇ ರೈಸು. ಇಡ್ಲಿ ದೋಸೆ ಎಲ್ಲ ಮಾಡೋ ರೈಸು ಇದು. ಇಲ್ಲಿ ಕುವೈತಲ್ಲಿ ವೈಟ್ ರೈಸ್ ಅಂತಾನೆ ಪ್ಯಾಕೆಟ್ ಎಲ್ಲ ಸಿಗುತ್ತೆ, ಅದು ತಗೊಂಡದ್ದು ನಾನಿವಾಗ. ಮೂರು ಗ್ಲಾಸ್ ಉಂಟು. ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತಗೊಳ್ತೀವೋ ಅದೇ ಗ್ಲಾಸಲ್ಲಿ ನಾವು ಇದಕ್ಕೆ ಬೇಕಾದ ಕಾಯಿ ತುರಿ ಮತ್ತೆ ಬಾಯ್ಲ್ಡ್ ರೈಸ್ ತಗೊಂಡ್ರೆ ಆಯ್ತು. ಅದೇ ಗ್ಲಾಸ್ ಅವಾಗ ಕರೆಕ್ಟ್ ಆಗಿ ನಮಗೆ ಅಳತೆ ಸಿಗುತ್ತೆ. ಅಕ್ಕಿ ತಗೊಂಡು ಅದೇ ಗ್ಲಾಸಲ್ಲಿ ತಗೊಂಡ್ರೆ ಆಯ್ತು. ನಾನು ಹೇಳ್ತೀನಿ ಎಷ್ಟು ಬೇಕಂತ. ಇವಾಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಸಲ ನೀರು ಹಾಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಮತ್ತೆ ಸ್ವಲ್ಪ ನೀರು ಹಾಕೊಂಡು ಒಂದು ಆರರಿಂದ ಏಳು ಗಂಟೆದು ನೆನೆಸಿಡ್ಬೇಕು. ನಾವಿವಾಗ ರಾತ್ರಿ ರುಬ್ಬಿಡುವುದಾದ್ರೆ ಬೆಳಿಗ್ಗೆನೆ ನೆನೆಸಿಟ್ರೆ ಆಯ್ತು. ನಾನಿವಾಗ ಒಂದು ಆರರಿಂದ ಏಳು ಗಂಟೆ ಇದು ನೆನೆಸಿಡ್ತೀನಿ, ಇದಿಲ್ಲಿ ಇರ್ಲಿ. ಆಮೇಲೆ ಇದಕ್ಕೆ ನಮಗೆ ಕೋಕೋನಟ್ ಬೇಕು. ನೋಡಿಲಿ, ನಾನು ಅಕ್ಕಿ ತಗೊಂಡ ಅದೇ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಕಾಯಿ ತುರಿ ತಗೊಂಡಿದ್ದೇನೆ. ಒಂದೂವರೆಗಿಂತ ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಾಯಿ ತುರಿ ಚೆನ್ನಾಗಿರುತ್ತೆ, ಬೇಕಾದ್ರೆ ತಗೊಳ್ಳಿ. ಇದು ಕಾಯಿ ತುರಿ ತಗೊಳ್ಳುವಾಗ ಕೋಕೋನಟ್ ಅದರಲ್ಲಿ ತೆಂಗಿನಕಾಯಲ್ಲಿ ಅದರ ಅಡಿ ಭಾಗದಲ್ಲಿ ಕಪ್ಪು ಕಪ್ಪಿರುತ್ತಲ್ಲ, ಅದನ್ನೆಲ್ಲ ಹಾಕ್ಬೇಡಿ. ನೋಡಿ, ಈ ತರ ಕಪ್ಪಾಗಿರುತ್ತಲ್ಲ ಅದನ್ನ ಅದನ್ನ ಹಾಕ್ಬೇಡಿ. ಅದು ಹಾಕಿದ್ರೆ ನಮ್ಮ ಆಪಂ ಕಲರ್ ಚೇಂಜ್ ಆಗುತ್ತೆ, ಕಪ್ಪು ಕಲರ್ ಆಗುತ್ತೆ. ಅದಕ್ಕೋಸ್ಕರ ಅದು ಬೇಡ. ಅದರ ವೈಟ್ ಬಿಳಿ ಮಾತ್ರ ಹಾಕಿದ್ರೆ ಆಯ್ತು. ಅವಾಗ ತುಂಬಾ ಚೆನ್ನಾಗಿ ಕಾಣ್ತದೆ ನಮ್ಮ ಆಪಂ, ಅದು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಪ್ಪು ಭಾಗ ಹಾಕ್ಬೇಡಿ. ಆಮೇಲೆ ನೋಡಿಲಿ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಬಾಯ್ಲ್ಡ್ ರೈಸ್ ತಗೊಂಡು ತಗೊಳ್ತಾ ಇದ್ದೀನಿ. ಕೆಲವು ರೈಸ್ಗೆ ನಮ್ಗೆ ಒಂದೂವರೆ ಗ್ಲಾಸ್ ಕೂಡ ಬೇಕಾಗುತ್ತೆ. ಅದು ಯಾಕಂದ್ರೆ ಅದು ಒಂದೊಂದು ರೈಸ್ ನಾವಿವಾಗ ಇಡ್ಲಿ ದೋಸೆ ಎಲ್ಲ ಮಾಡಿದ್ರೆ ಕೆಲವು ರೈಸ್ ಎಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇಡ್ಲಿ ಎಲ್ಲ ಮಾಡಿದ್ರೆ ಸ್ವಲ್ಪ ಗಟ್ಟಿ ತರ ಇರುತ್ತೆ. ಆ ತರ ರೈಸ್ ಆದ್ರೆ ನಮಗೆ ಒಂದೂವರೆ ಗ್ಲಾಸ್ ತನಕ ಹಾಕ್ಬೋದು ಬಾಯ್ಲ್ಡ್ ರೈಸು. ನಾನಿವಾಗ ಈ ಒಂದು ರೈಸ್ಗೆ ನಾನು ಒಂದು ಗ್ಲಾಸು ಮಾತ್ರ ಹಾಕಿದ್ದು. ಮೂರು ಗ್ಲಾಸು ಅಕ್ಕಿ, ಒಂದೂವರೆ ಗ್ಲಾಸು ಕೋಕೋನಟ್, ಒಂದು ಗ್ಲಾಸು ಬಾಯ್ಲ್ಡ್ ರೈಸು. ಗೊತ್ತಾಯ್ತಲ್ಲ? ಇನ್ನು ಇದನ್ನು ಇವಾಗ ನೋಡಿ, ಒಂದು ಆರು ಗಂಟೆ ಎಲ್ಲ, ಆರು ಗಂಟೆ ಏಳು ಗಂಟೆ ಆಗಿದೆ ಇವಾಗ ಅಕ್ಕಿ ನೆನೆಸಿಟ್ಟು. ಇನ್ನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಂಡು ನೈಸ್ ಆಗಿ ರುಬ್ಕೊಳ್ಳುವ. ಇದನ್ನೆಲ್ಲ ಒಟ್ಟಿಗೆ ಹಾಕೊಳ್ಳ, ತೆಂಗಿನಕಾಯಿ ಆಮೇಲೆ ಬಾಯ್ಲ್ಡ್ ರೈಸು. ಇದು ಒಂದು ಎರಡು ಸಲ ಮೂರು ಸಲ ಮಾಡಿ ರುಬ್ಕೊಂಡ್ರೆ ಆಯ್ತು.
ಆಮೇಲೆ ಇದಕ್ಕೆ ನೀರು ಹಾಕುವಾಗ ನೀರು ಮತ್ತು ಅಕ್ಕಿ ಒಂದೇ ಲೆವೆಲಲ್ಲಿ ಇರಬೇಕು. ನಿಮಗೆ ಕಾಣ್ತದೆ ಎಷ್ಟು ನೀರು ಉಂಟಂತ, ಜಾಸ್ತಿ ಬೇಡ. ಆಮೇಲೆ ಒಂದು ಟೀ ಸ್ಪೂನ್ ಈಸ್ಟ್ ಹಾಕ್ತಾ ಇದ್ದೀನಿ, ಇನ್ಸ್ಟೆಂಟ್ ಈಸ್ಟ್ ಹಾಕ್ತಾ ಇದ್ದೀನಿ. ಅದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್, ಅದು ಲೆವೆಲ್ ಮಾಡಿ ತಗೊಂಡ್ರಾಯ್ತು, ಫುಲ್ ಆಗಿ ತಗೋಬೇಡಿ, ಲೆವೆಲ್ ಮಾಡಿ ತಗೊಳ್ಳಿ. ಇಷ್ಟು ಹಾಕೊಂಡು ಬೇಕಾದ್ರೆ ನಮಗೆ ಸಕ್ಕರೆ ಹಾಕ್ಬೋದು. ನಮಗೆ ಇವಾಗ ಮೂರು ಗ್ಲಾಸ್ ರೈಸಿಗೆ ಅಕ್ಕಿಗೆ ಒಂದು ಒಂದು ಟೇಬಲ್ ಸ್ಪೂನ್ ಅಥವಾ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕ್ಬೋದು. ಒಂದೊಂದ್ಸಲ ನಾನು ಹಾಕ್ತೀನಿ, ಕೆಲವೊಂದ್ಸಲ ಹಾಕಲ್ಲ. ಇವಾಗ ನಾನು ಹಾಕ್ಲಿಲ್ಲ, ಬೇಕಾದ್ರೆ ನಿಮ್ಗೆ ಬೇಕಾದ್ರೆ ಹಾಕೊಳ್ಳಿ. ಇನ್ನು ಹಾಕದಿದ್ರು ಪರವಾಗಿಲ್ಲ, ಸಕ್ಕರೆ ಹಾಕದಿದ್ರು ಏನೂ ಆಗಲ್ಲ, ಬೇಕಾದ್ರೆ ಹಾಕೋಬಹುದು. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ನೈಸ್ ಆಗಿ ರುಬ್ಕೊಳ್ಳಿ. ನಾವು ಇಡ್ಲಿಗೆ ರುಬ್ಬೋ ಹಾಗೆಲ್ಲ, ಇಡ್ಲಿಗಿಂತ ಇನ್ನು ನೈಸ್ ಆಗಿ ರುಬ್ಕೊಳ್ಬೇಕು. ನಮ್ಗೆ ಮಿಕ್ಸಿಯಲ್ಲೆಲ್ಲ ಎಷ್ಟು ನೈಸ್ ಆಗಿ ಆಗುತ್ತೋ ಆ ತರ ನೈಸ್ ಆಗಿ ರುಬ್ಕೊಳ್ಳಿ. ನೀರು ಜಾಸ್ತಿ ಹಾಕಬೇಡಿ. ನೋಡಿಲಿ, ಇದು ಎರಡು ಸಲ ನಾನಿವಾಗ ಇದನ್ನೆಲ್ಲ ಎರಡು ಸಲ ನಾನಿವಾಗ ರುಬ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ನೀರು ಅದು ಮಿಕ್ಸಿ ಜಾರ್ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ನೋಡಿ, ಜಾಸ್ತಿ ಬೇಡ, ಜಾಸ್ತಿ ತೆಳು ಆಗ್ಬಾರ್ದು, ತುಂಬಾ ಗಟ್ಟಿನೂ ಆಗ್ಬಾರ್ದು, ನಾನು ತೋರಿಸ್ತೀನಿ. ಆಮೇಲೆ ಇದಕ್ಕೆ ಬೇಕಾದಷ್ಟು ಉಪ್ಪು ಇದೇ ಟೈಮಲ್ಲಿ ಹಾಕೊಲ್ವಾ, ಮತ್ತೆ ನಾವು ಮತ್ತೆ ಹಾಕೋದು ಬೇಡ. ಇದೇ ಟೈಮಲ್ಲಿ ನಾನು ಯಾವತ್ತು ಇದೇ ತರ ಮಾಡುದು, ಇದೇ ಟೈಮಲ್ಲಿ ಹಾಕಿದ್ರೆ ಆಯ್ತು. ಹಾಕೊಂಡು ಚೆನ್ನಾಗಿ ಕೈಯಿಂದಲೇ ಕಲಸ್ಕೊಳ್ಳಿ, ಚೆನ್ನಾಗಿ ಕಲಸ್ಕೊಳ್ಳಿ. ಕಲಸ್ಕೊಂಡು ಒಂದು ಆರರಿಂದ ಏಳು ಗಂಟೆ ಇದು ರೆಸ್ಟಿಗೆ ಇಡಬೇಕು. ಇದು ನಿಮಗೆ ಇವಾಗ ನೀವು ಇಷ್ಟ ಹಾಕುದಿಲ್ಲ, ನಾವಿವಾಗ ರಾತ್ರಿ ಎಲ್ಲ ರುಬ್ಬಿಟ್ಟು ಬೆಳಿಗ್ಗೆ ಆಪಂ ಮಾಡೋದಾದ್ರೆ ಇಷ್ಟು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹಾಕ್ಬೋದು. ನಾನಿವಾಗ ಒಂದು ಟೀ ಸ್ಪೂನ್ ಹಾಕಿದ್ದೇನಲ್ಲ, ಅದರಿಂದ ಅರ್ಧ ಭಾಗದ ಅರ್ಧ ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ನೀವು ರಾತ್ರಿ ರುಬ್ಬಿಟ್ಟು ಬೆಳಿಗ್ಗೆ ತೆಗೆಯುವುದಾದ್ರೆ ನಾನಿವಾಗ ಒಂದು ಆರು ಗಂಟೆ ಅಥವಾ ಒಂದು ಏಳು ಗಂಟೆ ಅಷ್ಟು ಟೈಮ್ ಇಡುದು, ಜಾಸ್ತಿ ಟೈಮ್ ಇಡಲ್ಲ. ಅದಕ್ಕೋಸ್ಕರ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ. ಇನ್ನು ನಮಗೆ ಈಸ್ಟಿನ ಈಸ್ಟ್ ಈಸ್ಟ್ ಹಾಕೋ ಬದಲಿಗೆ ನಿಮಗೆ ಬೇಕಿಂಗ್ ಸೋಡಾ ಕೂಡ ಹಾಕ್ಬೋದು. ಇದೇ ತರ ಬೇಕಿಂಗ್ ಸೋಡಾ ಹಾಕೊಂಡು ಕಲಸ್ಕೊಂಡು ಇಟ್ಟರಾಯ್ತು. ರಾತ್ರಿ ರುಬ್ಬಿಟ್ಟು ಬೆಳಿಗ್ಗೆ ಮಾಡುವುದಾದ್ರೆ ಆ ತರ ಕೂಡ ಮಾಡ್ಕೋಬಹುದು. ಕೆಲವೊಂದ್ಸಲ ನಮಗೆ ಬೇಸಿಗೆ ಟೈಮಲ್ಲಿ ಇದು ಯಾವುದು ಹಾಕದೇನೆ ಆಪಂ ಮಾಡ್ಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಿ ಆಪಂ ಮಾಡ್ಕೋಬಹುದು ಬೇಸಿಗೆ ಟೈಮಲ್ಲೆಲ್ಲ ಆದ್ರೆ. ಇವಾಗ ನೋಡಿ, ನಾನು ಇದನ್ನು ಚೆನ್ನಾಗಿ ಕಲಸ್ಕೊಂಡು ಮುಚ್ಚಲು ಹಾಕಿ ಒಂದು ಆರು ಗಂಟೆ ನಾನಿವಾಗ ಆ ರೆಸ್ಟಿಗೆ ಇಡ್ತೀನಿ. ಆರು ಗಂಟೆ ನಂತರ ನೋಡಿಲಿ ಈ ತರ ನೋಡುವ ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿಲಿ ನಿಮ್ಗೆ ಕಾಣ್ತದಲ್ಲ, ಈ ತರ ಚೆನ್ನಾಗಿ ಉಬ್ಬಿ ಬಂದಿದೆ ಆರು ಗಂಟೆ ನಂತರ ಇದು. ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಇಡುವುದಾದ್ರೆ ಇನ್ನೂ ಇದು ಉಬ್ಬಿ ಬರುತ್ತೆ. ಇಷ್ಟ ಹಾಕಿದಲ್ಲ ಅದಕ್ಕೆ ಅದಕ್ಕೋಸ್ಕರ ಇನ್ನೂ ನಾವು ಸ್ವಲ್ಪ ಜಾಸ್ತಿ ಟೈಮ್ ಇಡುವುದಾದ್ರೆ ಇನ್ನೂ ಇದು ಉಬ್ಬಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ, ಇಷ್ಟು ಸಾಕು. ಒಮ್ಮೆ ಕಲಸ್ಕೊಳ್ಳಿ, ಚೆನ್ನಾ ಜಾಸ್ತಿ ಕಲಸ್ಕೊಳ್ಬೇಡಿ. ಕಲಸ್ ಕಲಸಿದ್ರೆ ಅದು ಅದರ ಬಬಲ್ಸ್ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಒಂದ್ಸಲ ಚೆನ್ನಾಗಿ ಈ ತರ ಕಲಸ್ಕೊಳ್ಳಿ, ಅಷ್ಟು ಸಾಕು. ಜಾಸ್ತಿ ತುಂಬಾ ಟೈಮ್ ಈ ತರ ಕಲಸ್ಕೊಂಡಿದ್ರೆ ಅದರ ಬಬಲ್ಸ್ ಎಲ್ಲ ಹೋಗುತ್ತೆ, ಅವಾಗ ನಮ್ಮ ಆಪಂ ಚೆನ್ನಾಗಿ ಬರಲ್ಲ. ಸಾಕು ನೋಡಿಲಿ ಈ ತರ ನಿಮ್ಗೆ ಇದ್ರ ಅದ ಕಾಣ್ತದಲ್ಲ, ಇಷ್ಟು ಸಾಕು. ನಮ್ಮ ಈ ದೋಸೆ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳುವಾಗಿರ್ಬೇಕು. ಆಮೇಲೆ ನೋಡಿಲಿ ಆಪಂ ಪ್ಯಾನ್ ಇಟ್ಟಿದ್ದೇನೆ ಈ ತರ. ಇದು ಚಿಕ್ಕ ಪ್ಯಾನು, ದೊಡ್ಡ ಪ್ಯಾನ್ ಆದ್ರೆ ನಮ್ಗೆ ದೊಡ್ಡ ಆಪಂ ಮಾಡ್ಕೋಬಹುದು. ಇದು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದು ಮಾಡಬೇಕು. ಲೋ ಫ್ಲೇಮ್ ಅಲ್ಲಿ ಆಪ್ ಇದು ಪ್ಯಾನ್ ಒಂದ್ ಒಂದ್ಸಲ ಬಿಸಿ ಆಗುತ್ತಲ್ಲ, ಬಿಸಿ ಆದ ನಂತರ ಲೋ ಫ್ಲೇಮ್ಗೆ ಇಟ್ಟುಕೊಂಡು ಇಟ್ಕೊಂಡು ಒಂದು ಸೌಟು ಅಥವಾ ಒಂದು ಕಾಲು ಸೌಟು ಹಿಟ್ಟು ನಮ್ಗೆ ಹಾಕೊಂಡು ಈ ತರ ಟರ್ನ್ ಮಾಡಬೇಕು. ನೋಡಿಲಿ ಎರಡು ಕೈಯಲ್ಲಿ ಇಟ್ಕೊಂಡು ಈ ತರ ಮಾಡಿದ್ರೆ ಆಯ್ತು. ಇದರಲ್ಲಿ ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ನೀವು ಕೇಳಿ, ನೀವು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.
ಇನ್ನು ಮುಚ್ಚಲು ಹಾಕೊಂಡು ಇದು ಬೇಯಿಸಿದ್ರೆ ಕಾಯಿಸಿದ್ರೆ ಆಯಿತು. ನಿಮಗೆ ಕಾಣ್ತದಲ್ಲ, ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಚೆನ್ನಾಗಿ ಬರಲ್ಲ, ಸರಿಯಾಗಿ ಕರೆಕ್ಟಾಗಿ ಬರಲ್ಲ. ಇದು ಕಾಯಿಸ್ಕೊಳ್ಳುವಾಗ ಫ್ಲೇಮ್ ಒಂದೇ ನೋಡ್ಕೊಂಡ್ರೆ ಆಯ್ತು. ಫ್ಲೇಮ್ ಕೆಲವು ನಮ್ ನಮಗೆ ಇವಾಗ ಒಂದು ನಾಲ್ಕೈದು ಆಪಂ ಮಾಡಿದ ನಂತರ ಮತ್ತೆ ಪ್ಯಾನ್ ಸ್ವಲ್ಪ ಜಾಸ್ತಿ ಬಿಸಿ ಆಗುತ್ತಲ್ಲ, ಅವಾಗ ಮಧ್ಯ ಮಧ್ಯದಲ್ಲಿ ಇದರ ಪ್ಯಾನ್ ಬಿಸಿ ನಾವು ಕಂಟ್ರೋಲ್ ಮಾಡಿ ಕೊಡ್ಬೇಕು. ನಾವಿವಾಗ ದೋಸೆ ಮಸಾಲೆ ದೋಸೆ ಎಲ್ಲ ಮಾಡುವಾಗ ಮಧ್ಯದಲ್ಲಿ ನಾವು ಪ್ಯಾನಿಗೆ ಸ್ವಲ್ಪ ನೀರು ಹಾಕ್ತೀವಿ, ಆ ತರ ಇದರ ಬಿಸಿ ಸ್ವಲ್ಪ ಕಡಿಮೆ ಮಾಡಿ ಮಾಡ್ಕೊಂಡು ಕೊಡಿ, ಅವಾಗ ಇದು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದ್ರೆ ಬಿಸಿ ಜಾಸ್ತಿ ಆದ್ರೆ ಇದು ನಾವು ಇವಾಗ ಟರ್ನ್ ಮಾಡ್ತೀವಲ್ಲ, ಅವಾಗ ಅದು ಚೆನ್ನಾಗಿ ಬರಲ್ಲ, ಕರೆಕ್ಟ್ ಆಗಿ ಬರಲ್ಲ ಆಪಂ. ನೋಡಿಲಿ ಈ ತರ ಚೆನ್ನಾಗಿ ಬಂದಿದೆ ಪರ್ಫೆಕ್ಟ್ ಆಗಿ. ನಿಮ್ಗೆ ಕಾಣ್ತದಲ್ಲ, ನೋಡುವಾಗ್ಲೇ ಗೊತ್ತಾಗ್ಬೋದು. ಆಪಂ ಅಂದ್ರೆ ಅದರ ಸೈಡ್ ಬದಿಯಲ್ಲೆಲ್ಲ ಸೈಡಲ್ಲೆಲ್ಲ ಕ್ರಿಸ್ಪಿ ಆಗಿರ್ಬೇಕು, ಮಧ್ಯದಲ್ಲಿ ಸಾಫ್ಟ್ ಆಗಿರ್ಬೇಕು. ಆ ತರ ಪರ್ಫೆಕ್ಟ್ ಆಪ್ ಅಂದ್ರೆ ಆ ತರ ಸೈಡ್ ಕ್ರಿಸ್ಪಿ ಆಗಿ ಮತ್ತೆ ಮಧ್ಯದಲ್ಲಿ ಸಾಫ್ಟ್ ಆಗಿರ್ಬೇಕು. ಇದೇ ತರ ನಿಮ್ಗೆ ಇವಾಗ ಗೊತ್ತಾಯ್ತಂತ ಅಂದ್ಕೊಳ್ತೀನಿ. ಇದೇ ತರ ಮಾಡಿದ್ರೆ ಆಯ್ತು. ನಾನು ಹೇಳ್ದಾಗ ಏನಾದ್ರೂ ನಿಮ್ಗೆ ಡೌಟ್ಸ್ ಎಲ್ಲ ಇದ್ರೆ ನೀವು ಕೇಳಿ ನೀವು. ಮತ್ತೆ ಇದರ ಹಿಟ್ಟಿನ ಹದ ಕೂಡ ಕರೆಕ್ಟ್ ಆಗಿರ್ಬೇಕು. ಹಿಟ್ಟಿನ ಹದ ಅಂದ್ರೆ ನಾವಿವಾಗ ಉದ್ದಿನ ದೋಸೆ ಮಾಡ್ತೀವಲ್ಲ, ಉದ್ದಿನ ದೋಸೆ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳುವಾಗಿರ್ಬೇಕು. ಜಾಸ್ತಿ ಗಟ್ಟಿನೂ ಆಗ್ಬಾರ್ದು ಹಿಟ್ಟು, ಜಾಸ್ತಿ ತೆಳುವೂ ಆಗ್ಬಾರ್ದು. ಉದ್ದಿನ ದೋಸೆ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ತೆಳುವಾಗಿದ್ರೆ ಅವಾಗ ಕರೆಕ್ಟ್ ಆಗಿ ಬರುತ್ತೆ. ನೋಡಿಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೇ ತರ ಇನ್ನು ಎಲ್ಲ ಅಪ್ಪನು ಇದೇ ತರ ಮಾಡಿದ್ರೆ ಆಯ್ತು. ನಾನಿವಾಗ ಇದನ್ನೆಲ್ಲ ಮಾಡುದಿಲ್ಲ, ಎಲ್ಲ ಹಿಟ್ಟನ್ನು ಮಾಡುದಿಲ್ಲ, ಸ್ವಲ್ಪ ಮಾತ್ರ ಮಾಡ್ತಾ ಇದ್ದೀನಿ. ಇದು ಬಿಸಿ ಬಿಸಿಯೇ ತಿನ್ಬೇಕು, ಬಿಸಿ ಬಿಸಿ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಎಗ್ ರೋಸ್ಟ್, ಎಗ್ ಕರಿ, ಆಮೇಲೆ fish curry, chicken curry, chicken kurma ಮತ್ತೆ ವೆಜಿಟೇಬಲ್ ಕುರ್ಮಾ ಇದರ ಜೊತೆಗೆಲ್ಲ ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಇದು ಪೊಟ್ಯಾಟೊ ಸ್ಟೂ ಎಲ್ಲ ಅದರ ಜೊತೆಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಇದರ ಒಟ್ಟಿಗೆ ನಾನಿವಾಗ ಪೊಟ್ಯಾಟೊ ಕರಿ ಮಾಡಿದ್ದೇನೆ. ಒಂದು ಸಿಂಪಲ್ ಆದಂತ ಒಂದು ಪೊಟ್ಯಾಟೊ ಕರಿ, ಸಿಂಪಲ್ ಆದ್ರೂ ತುಂಬಾ ಚೆನ್ನಾಗಿರುತ್ತೆ. ಅದರ ವಿಡಿಯೋ ನಾನು ಇದರಲ್ಲಿ ತೋರಿ ಇದರಲ್ಲಿ ತೋರಿಸ್ಲಿಲ್ಲ, ಯಾಕಂದ್ರೆ ವಿಡಿಯೋ ತುಂಬಾ ಜಾಸ್ತಿ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ರೆಸಿಪಿ ನಾನು ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ನೋಡಿ ಇಲ್ಲಿ ಎಲ್ಲ ಎಲ್ಲ ಅಪ್ಪ ಮಾಡ್ಲಿಲ್ಲ, ಸ್ವಲ್ಪ ಮಾಡಿದ್ದೇನೆ. ನಿಮ್ಗೆ ಕಾಣ್ತದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ಲಿಕ್ಕೆ ಮಲ್ಲಿಗೆ ಹೂವಿನ ತರ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾನೇ ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಕಾಣ್ತದಲ್ಲ, ನಿಮ್ಗೆ ನೋಡುವಾಗ್ಲೇ ಗೊತ್ತಾಗ್ಬೋದು. ನಾನು ಹೇಳ್ದಾಗೆ ಇದರ ಸೈಡ್ ಎಲ್ಲ ಕ್ರಿಸ್ಪಿಯಾಗಿ ಮಧ್ಯದಲ್ಲಿ ಸಾಫ್ಟ್ ಆಗಿ ಬರಬೇಕು. ಇದೇ ತರ ನೀವು ಮಾಡಿ ನೋಡಿ, ನಿಮ್ಗೆ ಎಲ್ಲರಿಗೂ ಇಷ್ಟ ಆಗ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಇದು. ನಾನು ಹೇಳ್ದಾಗೆ ಜಾಸ್ತಿ ಕೆಲಸ ಏನಿಲ್ಲ, ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಆಮೇಲೆ ನೋಡಿಲಿ, ಇದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ಕೋಕೋನಟ್ ಮಿಲ್ಕ್ ತಗೊಂಡಿದ್ದೇನೆ. ಇದು ಕೋಕೋನಟ್ ಮಿಲ್ಕ್ ಸೇರಿಸಿ ತಿನ್ಲಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದ್ರೆ ಸಕ್ಕರೆ ಕೂಡ ಹಾಕ್ಬೋದು. ನೋಡಿಲಿ ಪೊಟ್ಯಾಟೊ ಕರಿ ಕೂಡ ಮಾಡಿದ್ದೇನೆ, ಅದರ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ತರ ಇದು ಕೋಕೋನಟ್ ಮಿಲ್ಕ್ ಹಾಕೊಂಡು, ಇವಾಗ ನಾನು ಇದಕ್ಕೆ ಸಕ್ಕರೆ ಹಾಕ್ಲಿಲ್ಲ, ಬೇಕಾದ್ರೆ ಸಕ್ಕರೆ ಕೂಡ ಹಾಕ್ಬೋದು. ನಾನು ಇವಾಗ ಸ್ವಲ್ಪ ಉಪ್ಪು ಮಾತ್ರ ಹಾಕೊಂಡಿದ್ದೇನೆ. ಈ ತರ ಸಕ್ಕರೆ ಹಾಕೊಂಡು ಕರಿ ಏನು ಇಲ್ಲದೆ ಸಕ್ಕರೆ ಹಾಕೊಂಡು ತಿನ್ಲಿಕ್ಕೂ ಚೆನ್ನಾಗಿರುತ್ತೆ, ಆ ತರ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಈ ತರ ಕರಿ ಮತ್ತೆ ಕೋಕೋನಟ್ ಮಿಲ್ಕ್ ಸೇರಿಸಿ ಅದು ಎರಡು ಸೇರಿಸಿ ತಿನ್ಲಿಕ್ಕೆ ಇನ್ನೂ ಟೇಸ್ಟಿ ಆಗಿರುತ್ತೆ. ನಿಮ್ಗೆ ಯಾವ ತರ ಬೇಕು, ಯಾವ ರೀತಿಯಲ್ಲಿ ಬೇಕು ಆ ತರ ತಿನ್ ಸರ್ವ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ. ನೀವು ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದೀವಂತಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಇದೇ ರೀತಿಯಲ್ಲಿ ನೀವು ಕೂಡ ಮಾಡಿ ನೋಡಿ. ನಿಮ್ಗೆ ಫಸ್ಟ್ ಟೈಮ್ ಮಾಡೋದಾದ್ರೂ ಕರೆಕ್ಟಾಗಿ ಈ ತರ ಮಾಡಿದ್ರೆ ಕರೆಕ್ಟ್ ಪರ್ಫೆಕ್ಟ್ ಆಪಂ ಮಾಡ್ಕೋಬಹುದು.
ನೋಡಿದ್ರಲ್ಲ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.